ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತ ಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮನೋಭಾವ ಕುಳಿತಿರುವ ಸಮಸ್ತ ಭಕ್ತಾದಿಗಳಿಗೆ ಮಹಾದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ಮಂದಿ ಚಿಂತೆ ಮಾಡಬೇಡ. ಮಂದಿ ಚಿಂತೆ ಮಾಡಬೇಡ. ಪರ ಚಿಂತೆ ಬೇಡ, ಪರಮಾತ್ಮನ ಚಿಂತನೆ ಮಾಡುವಂತ ವಿಷಯ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅದ್ಭುತ ಅನಂತ ಜನ್ಮ ಅಮೃತಮಯ ಸಮಯದೊಳಗ ಅಮೃತಮಯ ಸಮಯದ ನಾ ಯಾಕಂತ ಪ್ರಶ್ನೆ ಅಂತ ಕೇಳಿದ್ರೆ, ಯಾನ್ ಗಳಿಗೆಗಳಿಗೆ ನಡೆದೋ ಇದು ಈ ಹೋಗಿನ ಗಳಿಗೆ ಮತ್ತೆ ಸಿಗಲ್ಲ. ಇದ್ರೊಳಗೆ ಬುದ್ಧಿ ಪ್ರಾಪ್ತಿ ಅದ, ಜ್ಞಾನ ಪ್ರಾಪ್ತಿ ಅದ, ಎಲ್ಲ ರೀತಿ ನಮ್ಗೆ ಏನು ಬೇಕೋ ಆ ವಸ್ತು ಪ್ರಾಪ್ತಿ ಅದ. ಜನ್ಮ ಮರಣದಿಂದ ಪರ್ಯಾಯಗಳನ್ನು ಸಾಧ್ಯ ಅದ, ಈ ಜನ್ಮ ಚಕ್ರದಾಗ ಸಿಗ್ಬಿಡೋದು ಸಾಧ್ಯ ಅದ. ಎರಡು ಮಾತಾಡಿದ್ರು ಅಸ್ಲೇಕ ಅಮೃತಮಯ ಸಮಯ. ಈ ಸಮಯ ನಾಳೆ ಸಿಗಲ್ಲ, ಇವತ್ತದ, ನಾಳೆ ಬೇರೆನದ, ನಾಳೆ ಬೇರೆನದ. ಇವೇ ಏಳು ವಾರವ, ಐತಾರ ಸೋಮವಾರ ಮಂಗಳವಾರ ಬುಧವಾರ ಶುಕ್ರ ಶನಿವಾರ ಐತಾರ, ಇವೇ ಏಳು ವಾರವ. ಇದೇ ಏಳು ಇದೇ ಇದೇ ಏಳು ವಾರ ಹೊಂಟವು, ತಿರುಗಿ ತಿರುಗಿ ಹೊಂಟವು. ಇದೇ ಏಳು ವಾರದಾಗ ಹುಟ್ಟಿದ್ದೇವೆ, ಇದೇ ಏಳು ವಾರದ ಸಾಯ್ಲತ್ತೀವಿ. ಪೈ ವಾರದ ಸತ್ತಿಲ್ಲ, ಪೈ ದಿನದ ಸತ್ತಿಲ್ಲ, ಪೈ ಗಂಟೆ ಸತ್ತಿಲ್ಲ. ಇವೇ ಗಂಟೆ ಬಾರ ಗಂಟೆ ರಾತ್ರಿ ಬಾರ ಹಗಲ ಚೌಬೀಸ್ ಗಂಟೆ ಹುಟ್ಟಿದ್ದೇವೆ, ಚೌಬೀಸ್ ಗಂಟೆ ಸತ್ತಿದ್ದೇವೆ. ಇದೇ ಏಳು ವಾರದಾಗ ಹುಟ್ಟಿದ್ದೇವೆ, ಏಳು ವಾರ ವಾರದಾಗ ಸೈಲತ್ತೀವಿ. ಸೇಮ್ ಇವು, ಮತ್ತು ಹೊಸ ಬಂದೇ ಇಲ್ಲ ಅವು, ಇವೇ ತಿರ್ಗತ್ತಾವ. ಅದ್ರಲ್ಲ ಅಮೃತಮಯ ಸಮಯ ಅಂತ. ಪರರ ಚಿಂತೆ ಬಿಟ್ಟು ಪರಮಾತ್ಮನ ಚಿಂತನೆ ಮಾಡು. ಎರೆದ ಏನಾಯ್ತದೋ ನಮ್ಗೆ ಯಾಕೆ ಸುಮ್ಮನೆ ಘಾಟದ್ರ ಅವ್ರ ಮನೆಗದ, ಲಾಭದ್ರ ಅವ್ರ ಮನೆಗದ, ಹುಚ್ಚಿದ್ರ ಅವ್ರವ, ಶಾಣ್ಯರ ಅವ್ರವ, ಅವ್ರ ಕರ್ಮ ಅವ್ರಿಗೆ ಭೋಗಿಸ್ಬೇಕಾಗ್ಯದ. ಅವ್ರ ಕರ್ಮ ತಗೊಂಡು ನಮ್ಗೇನು ಮಾಡೋದ? ನಾವು ಎರೆ ಮಾತು ತಗೊಂಡು ಭಾಳ ಕೊಡ್ತೇವೆ ನಾವು ಭಾಳ. ಇದರಿಂದ ಎರಡು ಚಿಂತೆ ತಗೊಂಡು ಕೂಡೋದು ನಮ್ಮ ಜೀವನದೊಳಗೆ ನಮ್ಮೊಳಗಿದ್ದಂಥ ಪುಣ್ಯ ಹೋಯ್ತದ. ನಾವು ಎಷ್ಟು ನಿಂದೆ ಆಡ್ತೇವೆ ಮತ್ತೊಬ್ರದ್ದು ನಾವು ಅಷ್ಟು ಪುಣ್ಯ ಹೋಯ್ತದ. ಪುಣ್ಯ ಎಂಬ ವಸ್ತು ಹೆಂಗದ ಅಂತ ಕೇಳಿದ್ರೆ ಒಂದು ಅದ್ಭುತ ಶಕ್ತಿ. ಪುಣ್ಯ ಎಲ್ಲಿ ತನಕ ನಮ್ಮ ಪುಣ್ಯ ಎಲ್ಲಿ ತನಕದೋ ಅಲ್ಲಿ ತನಕ ನಾವು ಭಾಳ ಚಂದ ಇರ್ತೇವೆ. ಪುಣ್ಯ ಮುಗಿತಂದ ಜೀವನದೊಳಗೆ ಒಂದಕ್ಕೊಂದು ದಿಕ್ಕತ್ತಲ್ಲ. ಪುಣ್ಯ ಇತ್ತಂದ್ರೆ ರಾಜ ರಾಜ ಆಳ್ತಾನ. ಪುಣ್ಯ ಫಸ್ಟ್ ಐತಂದ್ರೆ ಮಂದಿ ರಾಜ ಬಿಚ್ಚೆ ಬಿಡ್ಬೇಕಾಗ್ತದ. ಕುಲ ಮಾತಿಲ್ಲ, ಯಾವ ಕುಲದವನು ಇರಲಿ, ಧರ್ಮಕ್ಕಾಯಿ ಕರ್ಮಕ್ಕಾಯಿ ಕುಲ ಇಲ್ಲ, ಬದುಕ್ಲಾಕ ಕುಲ ಅದ ಅಷ್ಟೇ, ಹೇಳ್ಕೊಳಕ್ ಕುಲ ಅದ. ಅಂದ್ರೆ ಧರ್ಮ ಕರ್ಮದ ಬೇರೆ ಪರ್ಯಾಯ ಅದ. ಪುಣ್ಯ ಎಲ್ಲಿ ತನಕದ ಎಲ್ಲ ನಾಟಕ ಅದ. ಪುಣ್ಯ ಮುಗೀತು ಮಾತು ಮುಗೀತು. ನಾವಂತೀವಿ ಯಾವಾಗಲೂ ಗುಡಿಯಾಗೆ ಪರಮಾತ್ಮ ನೋಡ್ತೇವೆ, ಗುರಿ ಗುಡಿಯಾಗೆ ಹಣ ಪರಮಾತ್ಮ ಅಂತೇವೆ. ಬಳಿಕಂದ್ರೆ ನಾವು ಎಲ್ಲಿರ್ತೇವೋ, ನಾವು ಏನ್ ಕಾರ್ಯ ಮಾಡ್ತೇವೋ ಆ ಕಾರ್ಯಾಗನು ಪರಮಾತ್ಮ ನೋಡೋದಿಲ್ಲ. ಪರಮಾತ್ಮ ಇಲ್ಲಿ ಜಾಗ ಎಲ್ಲಿಲ್ಲ, ಪರಮಾತ್ಮ ಅನಂತ ಜಾಗದಾಗ ಹಣ. ನಾವೊಬ್ರು ಕೊಂಡಾಡಲಿ ಒಬ್ರು ನಾವು ತೆಗೆದಾಕ್ತೇವೆ ಭಾಳ. ಕೊಂಡಾಡೋದು ಬೇರೆ, ಕೊಂಡು ತೆಗೆಯೋದು ಬೇರೆ. ಕೊಂಡಾಡದಿಂದ ನಮಗೊಂದು ಸ್ವಲ್ಪ ಅದು ಪುಣ್ಯ ಪ್ರಾಪ್ತಿ ಆಯ್ತದ. ಕೊಂಡಾ ಕೊಂಡಾಡ್ತೀವಿ ಯಾರ್ದು ಈಗ ಹೋದೊಳಗೆ ಯಾರು ಕೊಂಡಾಡ್ತಾವ? ಒಂದು ಶರಣರೇ ಕೊಂಡಾಡ್ತಾವ, ಹರಗುರು ಚರಮೂರ್ತಿ ಕೊಂಡಾಡ್ತಾವ. ಅವ್ರು ಕೊಂಡಾಡದಿಂದ ನಮ್ಮ ಜೀವನದೊಳಗೆ ಇದ್ದಂಥ ರಾಗದೋಷದಿಂದ ಇದರ ಪರ್ಯಾಯ ಐತನ ಮನುಷ್ಯ ಶಾಂತಿ ಪ್ರಾಪ್ತಿ ಆಯ್ತದ, ಸದ್ಗುಣ ಪ್ರಾಪ್ತಿ ಆಯ್ತದ, ದಯಾ ಧರ್ಮ ಬರ್ಲಕ್ಕ ಸಾಧ್ಯ ಅದ. ಎಲ್ಲಿ ದಯಾ ಧರ್ಮ ಬಂತು ಅಲ್ಲಿ ಜೀವನದೊಳಗೆ ಶಾಂತಿ ಪ್ರಶಾಂತಿ ಬರ್ಲಕ್ಕ ಸಾಧ್ಯ ಅದ. ನಾವು ವರ್ಣ ಯಾಕೆ ಮಾಡ್ತೇವೆ ಅಂತ ಕೇಳಿದ್ರೆ ಒಂದು ಪ ಒಂದು ಶರಣು ವರ್ಣ ಮಾಡ್ತೇವೆ, ಪರಮ ಪರಮಾತ್ಮ ಮಾಡ್ತೇವೆ. ನಾವು ಯಾರ್ದು ನಿಂದೆ ಆಡ್ತೇವೆ ಅಂತ ಕೇಳಿದ್ರೆ ನಾವು ವರ್ಣ ಮಾಡಲಿ ನಿಂದೆ ಆಡ್ತೀವಿ ಬರೀ. ಈಗ ಇದ್ದಂಥ ಲಕ್ಪತಿ ಊರಾಗ ಲಕ್ಪತಿ ಇರ್ತಾವ, ಅವ್ರಿಗೂ ನಾವು ವರ್ಣ ಮಾಡ್ತೇವೆ. ನಿಮಿತ್ತ ಯಾರ ಅವ್ನ ಸಿಗ್ತದಂದ್ರೆ ವರ್ಣ ಮಾಡ್ತೇವೆ, ಸಿಗದ್ ಮುಗಿತಂದ್ರೆ ನಮ್ಮ ತೆಗಿಲೇವಿ. ತಿಂಬತನ ಎಲ್ಲ ಇರ್ತದೆ, ತಿಂದಿಮ್ಮೆ ಮಾತು ಮುಗೀತಲ್ಲಿ ಯಾರು ಕೊಂಡಾಡ್ರಲ್ಲ. ತಿಲ್ಲಾಕ ಭಾಳ ಮಂದಿ ಬರ್ತಾವ, ಆದ್ರೆ ಮಾಡ್ಲಾಕ ಒಬ್ಬನೇ ಸಿಗಲ್ಲ, ಲಾಸ್ಟ್ ಮಾಡ್ಲಾಕ ಒಬ್ಬನೇ. ಮಂದಿ ನೋಡ್ರಿ ಅಕ್ಕಿ ಹಾಕ್ತಂದ್ರೆ ಅಕ್ಕಿ ಆಗೋಯ್ತಾವ ಬಳಿಕಂದ್ರೆ ಅದು ಉಂಬದ್ ಬಿಡಲ್ಲ ಯಾರು. ಅದಕ್ಕಿಂತ ಬಳಿ ಭಗವಾನಿ ಆವಾಜ್ ಬಂದ್ರೆ ಯಾರು ಬಲಿಗೆ ಬರಲ್ಲ. ಇಲ್ಲಿ ಯಾರು ನಮ್ಮರ ಈ ಭವದೊಳಗೆ ಯಾರು ನಮ್ಮರವ? ಮಂದಿ ಭಾಳವ, ನಮ್ಮ ಯಾವನಲ್ಲಿ ನಮ್ಮ ಯಾವನೂ ಇಲ್ಲ.
ಲಾಖೋ ಮಂದಿ ಅವ, ಲಾಖ ಮಂದಿ ನಮ್ಮ ಯಾವನ ನಮ್ಮ ನಮಗಿದ್ರೆ ನಮ್ಮ ಕೈ ಹಿಡಿತಲ್ಲ, ನಮ್ಮ ನಮಗಿದ್ರೆ ಮಾತಾಡ ಬರ್ತಲ್ಲ, ನಮ್ಮ ನಮ್ಮಿದ್ರೆ ಅಲ್ಲಿ ಮನುಷ್ಯ ಅಂತ ಬರ್ತಲ್ಲ. ನಮ್ಮ ನಮ್ಮ ಮನಸ್ಸಿಗೆ ಬರಬ್ಲಿ ಮನುಷ್ಯ ಇಲ್ಲ ಅಂದ್ರೆ ಜೀವನ ಏನದ? ಮಂದಿ ಭಾಳ ಇರ್ತಾವ ಬಳಿಕ ಮತ್ಲಬ್ ಏನದ? ಇಲ್ಲಿ ಯಾರಿಲ್ಲ, ಭಾಳ ಮಂದಿ ಅವ, ಭಾಳ ಮಂದಿ ಇದ್ರು ಮನುಷ್ಯ ಒಬ್ಬನ. ಹಜಾರ್ ಮಂದಿ ಕುಂತರು ಒಬ್ಬನೇ ಏಕಾಂತ ಇರ್ತಾನ. ಸುಮ್ಮ ಮಾತಾಡ್ತಾನೆ, ನಕ್ಕೋತ ಮಾತಾಡ್ತಾನೆ, ಸುಮ್ಮ ಮಾತಾಡಿದ ಬಳಿಕ ಮನಸ್ಸು ಬರಲ್ಲ, ಒಬ್ಬನೇ ಅಲ್ಲ ಇಲ್ಲಿ ಏಕಾಂತ ಅನ್ನ. ಇಷ್ಟು ನಮಗೆಲ್ಲ ಅರಿವು ಅದ, ನಮಗೆ ಎಷ್ಟು ತಿಳಿಯತ್ತ ಬಳಿಕ ನಾವು ಬರೇ ಮಂದಿ ತಗೊಂಡು ಕೂಡ್ತೇವೆ, ಪರರ ಚಿಂತನೆ ಮಾಡ್ತೇವೆ. ಬರ ಪರರ ಚಿಂತನೆ ಮಾಡ್ರಿ ಬಿಡ್ ಬಿಡ್ಲಾಕ ಸಾಧನೆ ಬಾಳೆ ಮಾಡ್ತೇವೆ, ಮಾಡೇ ಮಾಡ್ತೇವೆ. ನಾವು ಯಾವಾಗಲೂ ಯಾವ ಯಾವ ಟೈಮ್ನಾಗೂ ಒಂದ್ಸಲ ನಾವು ಮನೋಭಾವದಿಂದ ಪರಮಾತ್ಮ ನಾಮ ನಾವು ಯಾವಾಗ ಮನೋಭಾವ ತಗೊಂಬಲ್ಲೇವಿ, ಚಿಂತನೆ ಮಾಡ್ಲಿಕ್ಕೆ ಆಗಲಿಕ್ಕಾಗಲ್ಲ, ಚಿಂತನೆ ಮಾಡ್ಲಿಕ್ಕೆ ಮಾಡ್ಲೇವಿ, ಬರೀ ಮಾತಾಡ್ತೀವಿ, ಬರೀ ಮಾತಾಡ್ತೀವಿ. ನಮ್ಮ ಕರ್ಮರ ಹಂಗಿಲ್ಲ, ನಮ್ಮ ಕರ್ಮ ಕೆಟ್ಟದ, ಬಟ್ ಕೆಟ್ಟ ಕರ್ಮದಾಗ ನಮ್ಮ ಪುಣ್ಯ ಥೋಡೆ ಇದ್ರದ್ದು, ಬಟ್ ಅದ್ರಾಗ ನಾವು ಮಂದಿ ಮಂದಿ ತಗೊಂಡು ಆಡ್ತೀವಿ ಕೂಡ್ತೇವಲ್ಲ, ಇದಿನ ಪುಣ್ಯ ಭೀ ಎಟ್ಟ ಹೋಯ್ತದ. ಏ ಹಚ್ಕೊ ನಾಯಿ, ಅದು ಕೌದಿ ಹಚ್ಕೋ ತಂಗ್ಯ, ಇಲ್ಲ ತಗೋ ಕೌದಿ ಹಚ್ಕೋ. ಪುಣ್ಯ ಎಂಬ ವಸ್ತು ಹೆಂಗ ಅಂತ ಕೇಳಿದ್ರೆ ಮತ್ತೊಬ್ಬ ನಿನ್ನ ನಿನ್ಗೆ ಹಿಡಿಸಲ್ದವ್ ಯಾಕೆ ನಿಂದೆ ಆಡ್ಲಿ ಆಡ್ಲಿ ಯಾಕೆ ಆಡಲ್ಲ, ಬಳಿಕ ಮತ್ತೊಬ್ಬನಿಯೊಳಗೆ ದಯ ಬರಲಿ, ಏನು ಶರಣನಪ್ಪ ನಿನ್ನ ಮುಂದೆ ಬರೋ ತಕ್ಷಣ ನಿಂಗೆ ಎರಡು ಕೈ ನಮಸ್ಕಾರ, ಅವ್ನ ಕೈ ಜೋಡಿಸ್ಲಿ, ಅದೇ ಪುಣ್ಯ. ನಿಂಗೆ ನೋಡಿದ ತಕ್ಷಣ ಮುಂದಿನ ವ್ಯಕ್ತಿ ಶರಣ ಆದಂದ್ರೆ ಅವ್ನ ದಯಾ ಧರ್ಮ ದಯ ಎಂಬ ಒಳಗೆ ಬಂತಂದ್ರೆ ನೀನೊಂದು ಪುಣ್ಯ ಪುಣ್ಯ ಅಂತ ತಿಳ್ಕೊಬೇಕು. ನೀ ಮುಂದೆ ಮುಂದೆ ಬಂದು ಬನ್ನಿಗೆ ಅವಾಗ ಕೈ ಜೋಡಿಸ್ಲಿ ನಮಸ್ಕಾರ ಮಾಡಲಿ ಅಂದ್ರೆ ಏನ್ ಬಿ ಪುಣ್ಯ ಇಲ್ಲ ಅಂತ ತಿಳ್ಕೊಬೇಕು. ಲಖಪತಿ ನೋಡಿ ಯಾವ ನಮಸ್ಕಾರ ಮಾಡಲ್ಲ, ತನ್ನ ತಾಕ ಕೈ ಹೇಳ್ತಾವ, ಇದು ಪುಣ್ಯ ಮಾತಲ್ಲ. ರೊಕ್ಕ ಇದನ್ನು ಯಾವ ನಮಸ್ಕಾರ ಮಾಡಲ್ಲ, ರೊಕ್ಕ ತಕ್ಕೋತನ ಮಾತು ಹೇಳ್ತಾವ, ರೊಕ್ಕ ತಗೊಂಬೈತು ಮಾತು ಮುಗೀತು ಬಂದು ಬೈತಾವ. ಒಂದು ಒಳ್ಳೆ ಆತ್ಮ ಇತ್ತು, ಒಳ್ಳೆ ಪುಣ್ಯಾತ್ಮ ಇತ್ತು, ಇಲ್ಲಿ ಹಿಂಗವ ಆತ್ಮದ ಅಂತಿಲ್ಲ, ಆತ್ಮ ಒಂದಿಲ್ಲ. ಚಿನ್ನ ಆತ್ಮ, ಚಿನ್ಮಯ ಆತ್ಮ, ಪುಣ್ಯಾತ್ಮ, ಸ ಶುದ್ಧಾತ್ಮ, ಚ ಶಾಂತಾತ್ಮ, ಚ ಜ್ಯೋತಿ ಆತ್ಮ, ಹಿಂಗೆಲ್ಲ ಆತ್ಮ ಭಾಳ ಅವ. ಆತ್ಮಸ್ವರೂಪ ಇವು. ಒಂದು ಆತ್ಮಗಳು ಹೆಂಗಿರ್ತಾವೆ ಇವು. ಇವು ಆತ್ಮಗಳು ನಾವು ಶರಣ ಅವ ಈ ಆತ್ಮ ನಮ್ಗೆ ಸಿಗ್ಬೇಕಾದ್ರೆ ನಮ್ಗೆ ಪುಣ್ಯ ಬೇಕಿಂತ ಮಹಾನ್ ಆತ್ಮ. ಇವತ್ತು ಮಹಾನ್ ಆತ್ಮ ಸಿಗ್ಬೇಕಾದ್ರೆ ಸಾಧ್ಯ ಇಲ್ಲ ಒಟ್ಟು. ಎಲ್ಲವೋ ಯಾವ ಜಾಗದಾಗ ಪುಣ್ಯ ಇಲ್ಲ. ಒಳ್ಳೆ ಆತ್ಮ, ಶುದ್ಧ ಆತ್ಮ, ಚೈತನ್ಯ ಆತ್ಮ, ಭಕ್ತಿ ಆತ್ಮ, ಮುದ್ದ ಆತ್ಮ, ಭಕ್ತಿ ಆತ್ಮ, ದಯಾ ಆತ್ಮ, ಕರುಣೆ ಆತ್ಮ, ಕ್ಷಮದ ಆತ್ಮ, ಇವೆಲ್ಲ ಆತ್ಮಗಳು ಒಂದು ಆತ್ಮಗಳು. ಇಂಥ ಆತ್ಮ ಸಿಗ್ಬೇಕು ಭಾಳ ದೊಡ್ಡ ಮಾತದ. ಇವತ್ತು ಬರೀ ಕಸ್ಕೊಂತೀನು ಹೊಡ್ಕೊಂತೀನು ಕಸ್ಕೊಂತೀನು ಹೊಡ್ಕೊಂತೀನು, ಇದೇ ಆತ್ಮದ. ನಂದು ನನ್ನಂತೆ ನಿಂದು ಇಲ್ಲ, ನಂದು ನನ್ನಂತೆ ಅವನಕಿನ ಅವ್ನು ಭಾರಿ ಅದ, ಅವನಕಿನ ಭಾರಿ ನಾ ಮಾಡಲಿ. ಇವೇ ಬಳಿಕಂದ್ರೆ ಜಗದ ಪರಮಾತ್ಮ ಬಿಟ್ಟು ಹೋಗೋದದ, ಇದು ಯಾಕೆ ನಾ ತಗೋಬೇಕಂತ ಇದು ಯಾರೊಳಗಿಲ್ಲ.
ನಮ್ಮೊಳಗೆ ಫಸ್ಟ್ ಇದು ಹೋಗ್ಬೇಕಿದು. ಹಾಂ, ನಮ್ಗೆ ಏನು ಅರ್ಪಣೆದೋ ಆ ಅರ್ಪಣೆ ಭಾವನೆ ಇರ್ಬೇಕಂತ ಕೆಲಸ ನಾವೇನು ಕೆಲಸ ಮಾಡ್ತೇವೆ ಆ ಕಾರ್ಯ ಆ ನಾಯಿ ಹುಲಿ ಹಿಡಿತ ಹುಲಿ ಹುಲಿ ಹಿಡಿಯೋಕೆ ಕಾಣಿಸ್ತದೆ ನಮ್ಮ ನಾಯಿ. ನಮ್ಮ ನಾಯಿ ಹುಲಿ ಹಿಡಿತದ ಹೆಂಗೆ ಭೀ ಈ ನಾಲ್ಕೈದು ದಿನ ಹುಲಿ ಹುಲಿ ಹಿಡ್ಕೊಂಡ್ ಬರ್ತದೆ ನಮ್ಮ ನಾಯಿ. <laughs> ಯಾವಾರ ಸುಮ್ಮನೆ ಹೋದ್ರೆ ಬೋಗ್ತಾವ್ರಿ ಬಾನಿಲ್ಲ ಬಾರಿಸಿನಲ್ಲ ಬಸ್ದಾಗೆ.
ಇಟ್ಕೊಂಡು ಹೊಡಿ ಹೊಡಿ.
ಜೀವನದೊಳಗೆ
ಬಾಯ್.
ನಾವು ಯಾವಾಗಲೂ ಫೀಲಿಂಗ್ ಇರ್ಬೇಕು ನಮ್ಮಲ್ಲಿ, ಯಾವಾಗಲೂ ಅನುಭವ ಇರ್ಬೇಕು. ನಾ ನಿಮಿತ್ತ ಇದ್ದ ಈ ಶಾಶ್ವತ ಇಲ್ಲ. ನಾ ಶಾಶ್ವತ ಯಾವ ನಾ ಶಾಶ್ವತ ಆಗ್ಬೇಕಂದ್ರೆ ಉಳ್ತಾ ಪಂಚಿದ್ದ ಎಲ್ಲಿ ಭೀ ನನ್ ಫಿಕ್ಸ್ ಇಲ್ಲ, ನನ್ನ ಗಿಡ ಯಾವ ಮನೆ ಫಿಕ್ಸ್ ಇಲ್ಲ. ಸುಣ್ಣ ಕುಡು ಈ ಸುಣ್ಣ ಈ ಮನೆ ಪಿನ್ನ, ಸುಣ್ಣ ಕುಡು ಸುಣ್ಣ ಈ ಮನೆ ಪಿನ್ನ, ಹಂಗೆ ಈ ಮನೆಯಾಗೋ ಆ ಮನೆಯಾಗೋ ಆ ಮನೆಯಾಗೋ ಈ ಮನೆಯಾಗೋ ನಮ್ಮದು ಹಿಂಗೆ ತಿರ್ಗಾಡೋದ. ನಾವು ಶಾಶ್ವತ ಇದ್ದೇ ಬಳಿಕಂದ್ರೆ ನಮ್ಮ ಶಾಶ್ವತ ನಮ್ಮ ನಮ್ಮ ಶಾಶ್ವತ ಇದ್ದೇ ಬಳಿಕಂದ್ರೆ ಈ ಭವದೊಳಗೆ ಫಿಕ್ಸ್ ಇಲ್ಲ, ಚೇಂಜ್ ಅಂತೀವಿ. ಒಳ್ಳೆಯ ಮಾತದು. ನಮ್ಮ ಜೀವನ ಅದ್ಭುತ ಅದ. ಕರ್ಮ ಹಿಂಗೆ ಮಾಡ್ರಿ ಕರ್ಮ ಫಲ ಸಿಗೋದು ಗ್ಯಾರಂಟಿ ಅದ. ನಾವು ಯಾನ್ ಕಾರ್ಯ ಮಾಡ್ತೇವೆ ಆ ಕಾರ್ಯ ಮನಸಾರೆ ಮನೋಭಾವದಿಂದ ಒಳ್ಳೆ ಕಾರ್ಯ ಮಾಡ್ರೆ ಆ ಕಾರ್ಯ ಮೂಲಕ ನಮ್ಗೆ ಭಾಳ ದೊಡ್ಡ ವ್ಯವಸ್ಥೆ ಮಾಡ್ತದೆ. ಸತ್ಯವ ಕಾರ್ಯ ನಮ್ಮ ಜೀವನಕ್ಕೆ ಆಗ ಮಾಡ್ಬೇಕು, ಒಳ್ಳೆ ಕಾರ್ಯ ನಮ್ಮ ಜೀವನಕ್ಕೆ ಆಗಿ ಬರ್ಬೇಕು. ನಮಗೊಂದು ಜೀವನದೊಳಗೆ ಶಂಬರ್ ಮಂದಿ ಹೊಂದ್ಕೊಂಡು ನಾವು ಹೊಂದ್ಕೊಳ್ಳಿ. ಹಾಂ, ತಪ್ಲಿ ಬಂದತ್ತು ಕಷ್ಟ ಆಗೈತೆ ಬಳಿಕಂದ್ರೆ ಒಂದ್ ಪೈಕಿ ಸಮಾಜದೊಳಗೆ ಹೆಸರು ಅಮರ ಇರ್ತದೆ, ಎಂದೂ ಹೆಸರು ಮುಳುಗೋ ಸಾಧ್ಯ ಇಲ್ಲ. ಒಳ್ಳೆ ಕೆಲಸ, ಒಳ್ಳೆ ಮಾತು, ಒಳ್ಳೆ ಸಂಘ, ಒಳ್ಳೆ ಅನ್ನ, ಮಸ್ತ್ ಸತ್ಯಕ್ಕೆ ನಡೆಯೋದು, ಸತ್ಯಕ್ಕಿರೋದು. ಈ ಜೀವನದಾಗ ಯಾರಿಗೆ ಯಾರು ಕೊಟ್ಟು ಪುರಾಸಿಲ್ಲ. ನನ್ನ ಕರ್ಮ ಹಿಡಿದು ನಮ್ಗೆ ನಮ್ಮ ಜೀವನದಾಗ ಭಗ ಪರಮಾತ್ಮ ಎಷ್ಟು ಕೊಟ್ಟನೋ ಆಟ ನಮ್ಮ ನಮ್ಗೆ ಯಾರು ಕಮ್ಮಿದ್ರೆ ಕೊಟ್ಟಲೆ ಹೆಚ್ಚು ಕೊಟ್ಟಲೆ ಯಾರು ಯಾರ್ದಾರು ಕೊಡ್ಲಾಕೂ ಸಾಧ್ಯ ಇಲ್ಲ. ನಾವು ಏನು ತಿನ್ನತ್ತೆ ಪರಮಾತ್ಮ ಕೊಟ್ಟಿದ್ದಿಲ್ಲತ್ತೀವಿ. ಯಾರು ಭೀ ಲೋಕದಾಗ ಗರೀಬ್ ಲಖಪತಿ ಬಿಕ್ಪತಿ ಯಾರೋ ಎಲ್ಲರೂ ಇಲ್ಲ ಪರಮಾತ್ಮ ಕೊಟ್ಟಿದ್ದೆ ನಮ್ಮ ಕರ್ಮ ಅನುಸಾರ ಸಿಗ್ಲತ್ತದ. ಬಟ್ ನಾವು ಯಾವಾಗಲೂ ಅದು ಬಿಟ್ಕೊಡ್ತೇವೆ, ನಾವು ಜೀವನದಾಗ ನಾವು ತಿಳ್ಕೊತೇವಲ್ಲ ಭೀ.
ನಮ್ಮ ಜೀವನದೊಳಗೆ ಚಿ ಚಿಂತೆ ಮಾಡೋದು ಬಿಟ್ಟು ನಮ್ಮ ಜೀವನದೊಳಗೆ ಪರರ ಚಿಂತೆ ಮಾಡೋದು ಬಿಟ್ಟು ನಮ್ಮ ಜೀವನದೊಳಗೆ ಸ್ವಯಂ ಚಿಂತನೆ ಮಾಡಕ್ಕೆ ಕುಂತೀವಲ್ಲ, ಭಾಳ ಖುಷಿ ಚಿಂತೆ ಐತಿ ನಮ್ಮ ಜೀವನದೊಳಗೆ, ಭಾಳ ಖುಷಿ ಪ್ರಾಪ್ತಿ ಐತದ, ಭಾಳ ಅದ್ಭುತ ಐತದ. ಆ ಶಕ್ತಿ ನಮ್ಮ ಒಳಗದ, ನಮ್ಮೆಲ್ಲರೊಳಗದ. ನಾವು ಯಾವಾಗಲೂ ನಮಗೆ ಆ ತಾಕತ್ ಒಳಗದ ಅಂದಕ್ಕೆ ಅದ್ರ ಲೆಕ್ಕ ಇಲ್ಲ, ಆ ಶಕ್ತಿ ಒಳಗದ. ವ್ಯರ್ಥ ಸಮಯದಾಗ ಕುಂತಿ ವ್ಯರ್ಥ ಸಮಯ ತೆಗಿಬೇಡ್ರಿ. ಎಷ್ಟೇ ನಮ್ಮ ಪುಣ್ಯ ಇರ್ಬೇಕು ನಮ್ಮ ಕಲ್ದಿನ, ಎಷ್ಟು ಪುಣ್ಯ ಆಯ್ತೋ ಅಷ್ಟು ಚಂದದ. ಆದ ಬಟ್ಟಿಗೆ ಪುಣ್ಯ, ಆದದ ಬಟ್ಟಿಗೆ ಪುಣ್ಯ. ಪುಣ್ಯದ ಮಹತ್ವ ಅತಿ ಶ್ರೇಷ್ಠ. ಮತ್ತೊಬ್ಬ ನಮ್ಮ ಖರ ಮಾಡ್ಲಾಕ ನಾವು ನಮ್ಮ ಕೈಲಿ ಖರ ಮಾಡೋದಲ್ಲ, ಮತ್ತೊಮ್ಮೆ ಅವ್ನ ಕರ್ಮದ ಖರ ಮಾಡಿದವ ಅದು ಭೋಗಿಸ್ತಾನ ಭೋಗಿಸ್ಲಿ, ಬಟ್ ನಮ್ಮ ಕೈಲಿ ಎಂದು ಖರ ಮಾಡೋದಕ್ಕಾಗಿಲ್ಲ. ಖರ ಮಾಡಿನವ ಮಾಡ್ಲಿ ಯಾಕೆ ಮಾಡೋದ, ಬಟ್ ನಮ್ಮ ಕೈಲಿ ಖರ ಬೇಡ. ಯಾಕೆ ಅವ್ನ ಕ ಅವ್ನ ಕರ್ಮೇ ಅದ ಖರ ಮಾಡಿದ, ಅದು ಭೋಗಿಸ್ತಾನವ, ಅದು ನಾ ಯಾಕೆ ಭೋಗ್ಸೋದು? ಜೀವನದೊಳಗೆ ಜನ್ಮ ಸಾರ ಭಾಳ ಅದ. ಈ ಸಾರ ತಿಳಿಬೇಕಾದ್ರೆ, ಈ ಜೀವನದಾಗ ಇದ್ದ ಸಾರ ತಿಳಿಬೇಕಾದ್ರೆ ಸಮರ್ಥ ಗುರು ಬೇಕು, ಸತ್ಸಂಗ ಬೇಕು, ಹರಗುರು ಚರಣ ನಾಮಸ್ಮರಣೆ ಬೇಕು, ಜಪಧ್ಯಾನ ಬೇಕು. ಇಲ್ಲದ್ರೆ ಮಾತ್ರ ಜೀವನದೊಳಗೆ ಇದು ಸಾಧ್ಯ ಅದ. ನಮ್ಮ ಜೀವನದೊಳಗೆ ಇವೆಲ್ಲ ಇಲ್ಲ ಅಂದ್ರೆ ಜೀವನ ನಮ್ಗೆ ಅಧೋಗತಿ ಅದ. ಪುಣ್ಯಾತ್ಮಳೆ, ಮಂದಿ ಚಿಂತನೆ ಬಿಟ್ಟು ನಾವು ಚಿಂತೆ ನಾವು ಚಿಂತನೆ ಮಾಡ್ತೇವೆ, ಜೀವನ ಧನ್ಯ ಐತದ, ಶುದ್ಧ ಐತದ, ಜನ್ಮ ಸಾರ್ಥಕ ಐತದ. ಈ ಜನ್ಮ ಸಿಕ್ಕಿದ್ದಕ್ಕೆ ವ್ಯರ್ಥ ಕಳ್ಯಾರ್ದು. ಇದು ಜನ್ಮಕ್ಕೆ ಭಾಳ ಅದ್ಭುತ, ಭಾಳ ಅದ್ಭುತದಿಂದ ಇದಕ್ಕೆ ಏಟು ನಾವು ಕೌಲಿ ಮಾಡಿ ಇಟ್ಕೋತೇವೆ, ಜನ್ಮ ಅಷ್ಟು ಅದ್ಭುತ ಐತದ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ.